ಗೀತಾ ಮಹಾತ್ಮೆ. ಕರ್ಮ ಎಂಬ ಪದವು ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಅಥವಾ ಚಟುವಟಿಕೆಗಳನ್ನು ಸೂಚಿಸುತ್ತದೆ. ಇವುಗಳಲ್ಲಿ ದೇಹದ ಎಲ್ಲ ಐಚ್ಛಿಕ ಹಾಗೂ ಅನೈಚ್ಛಿಕ ಕ್ರಿಯೆಗಳು, ಮಾನಸಿಕ ಹಾಗೂ ಬುದ್ಧಿಪೂರ್ವಕ ಕರ್ಮಗಳು ಒಳಗೊಂಡಿರುತ್ತವೆ. ಆದ್ದರಿಂದ ಕರ್ಮವು ಬೇರೆ ಬೇರೆ ರೀತಿಗಳಲ್ಲಿ ಪ್ರಕಟವಾಗುತ್ತದೆ. ಇದನ್ನು ಭಗವಂತನು ಭಗವದ್ಗೀತೆಯ 4ನೇ ಅಧ್ಯಾಯದ 17ನೇ ಶ್ಲೋಕದಲ್ಲಿ ಹೀಗೆಂದು ವಿವರಿಸಿದ್ದಾನೆ. ಕರ್ಮಣೋ ಹ್ಯಪಿ ಬೋಧವ್ಯಂ ಬೋಧವ್ಯಂ ಚ ವಿಕರ್ಮಣಃ ಅಕರ್ಮಣಶ್ಚ ಬೋಧವ್ಯಂ ಗಹನಾ ಕರ್ಮಣೋ ಗತಿಃ. ಕರ್ಮ, ಅಕರ್ಮ ಮತ್ತು ವಿಕರ್ಮ ಎಂಬ ಪದಗಳು ಕರ್ಮದ ವಿವಿಧ ಸ್ವರೂಪಗಳನ್ನು ಸೂಚಿಸುತ್ತವೆ. ಇವುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದು ಕರ್ಮದ ಅನುಷ್ಠಾನ ಮತ್ತು ಅಧ್ಯಾತ್ಮ ಜ್ಞಾನದ ಅನ್ವೇಷಣೆಯಲ್ಲಿ ಅತಿ ಮುಖ್ಯವಾಗಿದೆ ಎಂಬುದನ್ನು ಪರಮಾತ್ಮನು ಇಲ್ಲಿ ಹೇಳಿರುತ್ತಾನೆ. ಅಕರ್ಮವೆಂಬುದು ಐಚ್ಛಿಕ ಕಾರ್ಯಗಳನ್ನು ತ್ಯಜಿಸುವುದು ಅಥವಾ ಅವುಗಳನ್ನು ಮಾಡದಿರುವುದನ್ನು ಸೂಚಿಸುತ್ತದೆ. ಕರ್ಮವನ್ನು ಸಂಪೂರ್ಣವಾಗಿ ತ್ಯಜಿಸುವುದು ಸಮಂಜಸವಲ್ಲ, ಯಾಕೆಂದರೆ ಯಾವ ಕರ್ಮವನ್ನೂ ಮಾಡದೆ ದೇಹವನ್ನು ಜೀವವನ್ನು ಉಳಿಸಿಕೊಳ್ಳುವುದು ಕಷ್ಟ. ಆದ್ದರಿಂದ ಅಕರ್ಮವು ಅನುಷ್ಠಾನಕ್ಕೆ ಯುಕ್ತವಾದ ಮಾರ್ಗವಲ್ಲ. ವಿಕರ್ಮವೆಂಬುದು ಮಾಡಬಾರದ ಕಾರ್ಯ, ನಿಷಿದ್ಧ ಕರ್ಮ ಇಲ್ಲವೇ ವ್ಯಕ್ತಿಯ ಸ್ವಭಾವಕ್ಕೆ ವ್ಯತಿರಿಕ್ತವಾದ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ಸೂಚಿಸುತ್ತದೆ. ನಿಷಿದ್ಧ ಕರ್ಮಗಳು ಧರ್ಮಕ್ಕೆ ವಿರೋಧವಾದ ಕಾರ್ಯಗಳು. ಅವು ಅಧಾರ್ಮಿಕ ಪ್ರವೃತ್ತಿಗಳನ್ನು ಒಳಗೊಂಡಿರುತ್ತವೆ. ಉದಾಹರಣೆಗೆ ವೈದ್ಯರು, ವಕೀಲರೇ ಮೊದಲಾದ ವೃತ್ತಿಪರರು ತಮ್ಮ ರೋಗಿಗಳ ಅಥವಾ ಕಕ್ಷಿಗಾರರ ರಹಸ್ಯ ಮಾಹಿತಿಗಳನ್ನು ಇತರರೊಡನೆ ಹಂಚಿಕೊಳ್ಳುವುದು, ಸರ್ಕಾರಿ ನೌಕರರು ಮತ್ತು ಅಧಿಕಾರಿಗಳು ಲಂಚ ಪಡೆದು ಕೆಲಸ ಮಾಡಿಕೊಡುವುದು ಅಥವಾ ರಹಸ್ಯ ಮಾಹಿತಿಗಳನ್ನು ಸಂಬಂಧಪಡದವರೊಂದಿಗೆ ಹಂಚಿಕೊಳ್ಳುವುದು, ಇವುಗಳೆಲ್ಲವೂ ವೃತ್ತಿಪರರು ನಡೆಸುವ ಧರ್ಮ ವಿರೋಧಿ ಕರ್ಮಗಳೆಂದು ತಿಳಿದುಕೊಳ್ಳಬೇಕು. ಇದಲ್ಲದೆ ಸಮಾಜಬಾಹಿರ ಕೆಲಸಗಳು, ದೇಶದ್ರೋಹದ ಕೆಲಸಗಳು ಮೊದಲಾದವುಗಳು ಯಾರೇ ಮಾಡಿದರೂ ಅವುಗಳು ಅಧರ್ಮದ ಸಾಲಿಗೆ ಸೇರುತ್ತವೆ.
ಇನ್ನು ಸ್ವಭಾವಕ್ಕೆ ಹೊಂದಾಣಿಕೆ ಇಲ್ಲದ ಕೆಲಸಗಳನ್ನು ಮಾಡುವುದು ಇನ್ನೊಂದು ಬಗೆಯ ವಿಕರ್ಮ ಎನಿಸಿಕೊಳ್ಳುತ್ತದೆ. ಉದಾಹರಣೆಗೆ, ದೇವರ ಮೇಲೆ ವಿಶ್ವಾಸವಾಗಲಿ ಭಕ್ತಿಯಾಗಲಿ ಇಲ್ಲದವನು ಅರ್ಚಕನಾಗುವುದು, ಐಹಿಕ ಸಂಪತ್ತುಗಳಲ್ಲಿ ಅತಿ ಆಸೆ ಇರುವವನು ಸನ್ಯಾಸಿಯಾಗುವುದು, ಸೇವಾ ಮನೋಭಾವ ಇಲ್ಲದವನು ವೈದ್ಯನಾಗುವುದು ಮೊದಲಾದ ವಿಪರ್ಯಾಸಗಳನ್ನು ನಾವು ಸಮಾಜದಲ್ಲಿ ಕಾಣುತ್ತೇವೆ. ಇವುಗಳೆಲ್ಲವೂ ಸಮಾಜಕ್ಕೆ ಒಳಿತನ್ನು ಮಾಡುವಲ್ಲಿ ಅಸಮರ್ಥವಾಗುತ್ತವೆ ಎಂಬುದು ನಮ್ಮ ಅರಿವಿಗೆ ಬರುತ್ತದೆ. ಈ ಕಾರಣಗಳಿಂದ ಅನುಷ್ಠಾನಕ್ಕೆ ಯೋಗ್ಯವಾದ ಕರ್ಮಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಜೀವನವನ್ನು ಯುಕ್ತವಾದ ಮಾರ್ಗದಲ್ಲಿ ನಿರ್ವಹಿಸಬಹುದು ಮತ್ತು ಅದರಿಂದಾಗಿ ಸಮಾಜಕ್ಕೂ ಉಪಯೋಗವಾಗಬಹುದು ಎಂಬ ಸಂದೇಶವು ಈ ಶ್ಲೋಕದಲ್ಲಿ ಅಡಗಿದೆ. ಇಂತಹ ಯುಕ್ತ ಕರ್ಮವನ್ನು ನಿಷ್ಕಾಮ ಕರ್ಮವಾಗಿ ಪರಿವರ್ತಿಸಿಕೊಳ್ಳುವುದೇ ಕರ್ಮಯೋಗವೆಂದು ಕರೆಯಲ್ಪಡುತ್ತದೆ. ಈ ಮಾರ್ಗವು ಲೌಕಿಕ ಜೀವನ ನಡೆಸುವವರು ಅನುಸರಿಸಬಹುದಾದ ಮುಕ್ತಿ ಮಾರ್ಗವಾಗಿದೆ. ಹರಿ ಓಂ ಶ್ರೀ ಕೃಷ್ಣಾರ್ಪಣಮಸ್ತು.